ನಮ್ಮ ಐಫೋನು ಸೇಫ್ ಆಗಿ ನಮ್ಮ ಕೈಗೆ ಬಂದಿದೆ. ದೇವ್ರಾಣೆ severe leg pain ಆಗ್ತಾನೆ ಇಲ್ಲ ನನಗಂತೂ ತಡ್ಕೊಳಕ್ಕೆ. ಯಾವತ್ತು ಆಗದೆ ಇರೋಷ್ಟು ಕಾಲ್ ನೋವು ಇವತ್ತು ಆಗ್ತೈತೆ ನನಗೆ. ಫೈನಲಿ ಕಾಯಿ ಹೊಡೆದು ಕರ್ಪೂರ ಹಚ್ಚಿ ಇಲ್ಲಿಗೆ ಕಂಪ್ಲೀಟ್ ಮಾಡಿದ್ದೀವಿ. ಗೈಸ್, ಇವಾಗ ಮೊಬೈಲ್ ಎಲ್ಲ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಎಲ್ಲರೂ ಕೂಡ ಮೊಬೈಲ್ ಇಲ್ಲಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಸಿಗೋಣ, ದರ್ಶನ ಮುಗಿಸ್ಕೊ ಬಂದು ಸಿಗೋಣ.
ಅಣ್ಣ ಜಾಸ್ತಿ ಐತೆ, ಒಂಚೂರು ದೊಡ್ಡ ಕೊಡೋಣ.
ಓಕೆ ಗಾಯ್ಸ್, ನಮ್ಮ ಐಫೋನು ಸೇಫ್ ಆಗಿ ನಮ್ಮ ಕೈಗೆ ಬಂದಿದೆ. ಈಗ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದೀವಿ. ಏನೋ ಸಾಹಸ. ಯಾಕೆ ಬ್ರೋ ಏನಾಯ್ತು? ಏನೋ ಮಾಡ್ಕೊಂಡ್ರು ಇವರು, ಏನೋ ಮಾಡ್ಕೊಂಡು ಚುಚ್ಚುದಂತೆ. ಗೈಸ್ ಬಂದೆ, ನನಗೆ ಸಿವಿಯರ್ ನನಗೆ severe leg pain guys ಆಯ್ತಲ್ಲ. ದೇವ್ರಾಣೆ ದೇವ್ರಾಣೆ severe leg pain ಆಗ್ತಾನೆ ಇಲ್ಲ ನನಗಂತೂ ತಡ್ಕೊಳಕ್ಕೆ. ಇವ್ರು ಬೇರೆ ಇನ್ನೂ ಫೈನಲ್ ಟಚ್ ಬೇರೆ ವೆಯ್ಟ್ ಮಾಡ್ತಾರೆ ಏನಕ್ಕೋ.
ಅಲ್ಲಿ ಕರ್ಪೂರ ಹಚ್ಬೇಕು ಬ್ರೋ ಅಲ್ಲಿ.
ಬಟ್ ಓಕೆ ಓಕೆ ಅಚ್ಚನ ಬ್ರೋ, ಡನ್. ನೋಡೋಣ ನನ್ನ ಪರಿಸ್ಥಿತಿ ಹೆಂಗೈತೋ ಹಂಗೆ ವ್ಲಾಗ್ ಮಾಡ್ತೀನಿ ನಾನು. ಮಾರ್ನಿಂಗ್ ವ್ಯೂ ತೋರಿಸಿದ್ದೆ, ನೈಟ್ ವ್ಯೂ ತೋರಿಸಿರ್ಲಿಲ್ಲ. ನೈಟ್ ವ್ಯೂ ನೋಡ್ಕೊಂಬಿಡಿ ಗೈಸ್. ನೀವು ನಂಬಲ್ಲ ಎಷ್ಟು ಕಾಲ್ ನೋವ್ತಿದೆ ಅಂತ. ಯಾವತ್ತು ಆಗದೆ ಇರೋಷ್ಟು ಕಾಲ್ ನೋವು ಇವತ್ತು ಆಗ್ತೈತೆ ನನಗೆ. ಆಯ್ತಲ್ಲ. ಅಂಡ್ ಅಲ್ಲಿ ಅವರು ಕರ್ಪೂರ ಹಚ್ಚಕ್ ಹೋಗ್ತಾರೆ ತೇಜು ಬ್ರೋ. ಸೊ ಕರ್ಪೂರ ಹಚ್ಚಿದ್ರೆ ಇಲ್ಲಿಗೆ ನಮ್ಮ ತಿರುಪತಿ ಮುಗೀತು. ಅಲ್ಲೇನ್ ಹಚ್ಚೋದು?
ನೀನ್ ನನ್ ಗುರ್ತಿಡಿಲ್ಲ ಅಂತ ಫ್ಲಾಶ್ ಲೈಟ್ ಆನ್ ಮಾಡ್ಕೊಂಡಿನಿ.
Okay bro, done done guys. ಅದೊಂದು ಹಚ್ಬಿಟ್ರೆ ಇನ್ನು ನಮ್ಮ ತಿರುಪತಿ ಮುಗೀತು. ಇಲ್ಲಿ ಎಲ್ರು ಕರ್ಪೂರ ಹಚ್ಬಿಟ್ಟು ಕಾಯಿ ತಂದು ಕೊಟ್ಟವ್ರೆ. ಸೊ ಕಾಯಿ ಕರ್ಪೂರ ಹಚ್ಬಿಟ್ಟು ಅಲ್ಲೊಂದು ಹೊಡೆದ್ಬಿಟ್ಟು ನಮಸ್ಕಾರ ಮಾಡಿ ಎಂಡ್ ಮಾಡ್ತಾರೆ. ಜನ ನೋಡಿ ಎಷ್ಟೊಂದು ಜನ ಅವ್ರೆ. ಏನಕ್ಕಂದ್ರೆ ದೇವ್ ದೇವರು ಅಲ್ಲಿದೆ ಅಲ್ವಾ, ದೇವಸ್ಥಾನ ಅಲ್ಲಿದೆ ಅಲ್ವಾ. ಸೊ ಅದ್ರ ಆಪೋಸಿಟ್ ಅಲ್ಲೇ ಇಲ್ಲಿ ಕಾಯಿ ಹೊಡಿತಾರೆ. ಆ ಕರ್ಪೂರ ಕಾಯಿ ಕಾಯಿಗೆ ಹಚ್ಬಿಟ್ಟು ಕಾಯಿ ಹೊಡಿತಾರೆ, ಬೇಡ್ಕೊಂಡು ಕಾಯಿ ಹೊಡಿತಾರೆ ಅಷ್ಟೇ. ಫೈನಲಿ ಕಾಯಿ ಹೊಡೆದು ಕರ್ಪೂರ ಹಚ್ಚಿ ಇಲ್ಲಿಗೆ ಕಂಪ್ಲೀಟ್ ಮಾಡಿದ್ದೀವಿ. ಗೈಸ್, ನಾನು ಒಂದು ಫೋಟೋ ಫ್ರೇಮ್ ತಗೊಳ್ಬೇಕಂತ ಇದ್ದೆ, ಅದಕ್ಕೋಸ್ಕರನೇ ಈ ಈ ಒಂದು ಫೋಟೋ ಫ್ರೇಮ್ ತೋರಿಸೋದನ್ನ ಒಂಚೂರು ಈ ಕಡೆ ಬ್ರೋ. ನಾನು ಈ ಫೋಟೋ ಫ್ರೇಮ್ ತಗೋತಾ ಇದ್ದೀನಿ. ಜೊತೆಗೆ ಒಂದು ಒಂದು ವಿಗ್ರಹ ತಗೊಂಡಿದ್ದೆ. ಈ ಈ ಕವರಲ್ಲಿ ಐತೆ ವಿಗ್ರಹ. ಸೊ ಇವೆರಡು ತಗೋತಾ ಇದೀವಿ. ಇನ್ನೂ ಏನಾದರೂ ಇಷ್ಟ ಆಯಿತು ಅಂದರೆ ಮನೆಗೆ ಮನೆಗೋಸ್ಕರ. So will take it. Guys finally frame, ಅವನಿಗೊಂದು ಫ್ರೇಮು ನನಗೊಂದು ಫ್ರೇಮು ತಗೊಂಡು ಹೊರಟಿದ್ವಿ. ಇವಾಗ ಹೊಟ್ಟೆ ಹಸಿತೈತೆ, ಸೊ ಹೋಗಿ ಊಟ ಮಾಡಬೇಕು. ಯಾಕಂದ್ರೆ ಬೆಳಗ್ಗೆಯಿಂದ ಲೈಟ್ ವೆಯ್ಟ್ ಆಗಿ ತಿಂದಿರೋದು ನಾನು, ಜಾಸ್ತಿ ಏನೂ ತಿನ್ನಕ್ಕೆ ಹೋಗಿಲ್ಲ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ತಿನ್ನೋಣ. ಆಮೇಲೆ ಇದು ಊಟ ಮುಗಿಸ್ಕೊಂಡಾದ್ಮೇಲೆ ನಾವು ಇವತ್ತೇ ಹೊರಡ್ಬೇಕಂತ ಅನ್ಕೊಂಡಿದೀವಿ. Let's see. ನನಗೆ ಹೆವಿ ಸಿವಿಯರ್ ಕಾಲ್ ನೋತೈತೆ. ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಗೈಸ್ ವ್ಲಾಗು. ಯಾಕಂದ್ರೆ ನೋವಲ್ಲಿ ಮಾತುಗಳು ಬರೋದಿಲ್ಲ, ಅದಕ್ಕೋಸ್ಕರ ಸೈಲೆಂಟ್ ಆಗಿದ್ಬಿಡ್ತೀನಿ. ಅಂದ್ರೆ ನನಗೇನಾದ್ರು ಸಖತ್ ನೋವ್ತಿತ್ತು ಅಂದ್ರೆ ನಾನು ತುಂಬಾ ಸೈಲೆಂಟ್ ಆಗ್ಬಿಡ್ತೀನಿ ಆ ಥರ.
ಗಾಯ್ಸ್ ನೋಡಿ, ನಿಮ್ ಸುದೀಪ್ ಕೊಂಡ್ಕೊಂಬರ್ತಾವನೆ.
ದರ್ಶನ ಮುಗಿಸ್ಕೊಂಡು ಆಚೆ ಬಂದ ಮೇಲೆ ನನ್ನ ಮಾತಲ್ಲೇ ಬದಲಾವಣೆ ಏನಾದರೂ ನಿಮಗೆ ಬೋರ್ ಅನ್ಸಿದ್ರೆ ದಯವಿಟ್ಟು ಬೇಜಾರಾಗಬೇಡಿ. ಇವಾಗ ಏನ್ ಮಾಡಿದ್ವಿ ಅಂದ್ರೆ ಟೀ ಶರ್ಟ್ ಚೇಂಜ್ ಮಾಡಿ, ಹಾ ಬ್ರೋ ಅಲ್ಲೇ ಅಲ್ವಾ, ಸೊ ಟೀ ಶರ್ಟ್ ಚೇಂಜ್ ಮಾಡ್ಕೊಂಡು ಫ್ರೇಮ್ ಇಟ್ಕೊಂಡು ನಮ್ಮ ಬ್ಯಾಗ್ ಹಾಕೊಂಡು ಈಗ ಹೋಗಿ ಊಟ ಮಾಡಿ ಹೊರಟ್ಬಿಡೋದು ಗೈಸ್ ಅಷ್ಟೇ. ಎಲ್ಲ ಫುಲ್ ಪ್ಯಾಕಪ್ ಆಗ್ಬಿಟ್ಟಿದೆ. ಅಂಡ್ ಇವಾಗ ಹೊರಡೋದು ನೋಡಿ ನಮ್ಮ ಬಾಯ್ಸ್ ತೇಜು ಬ್ರೋ.
ಚಪ್ಪಲಿ ಹಾಕೊಂಡು ಚಡ್ಡಿ ಹಾಕೊಂಡು, ಚಡ್ಡಿ ನಿಮ್ದೆ ಬ್ರೋ, ಚಡ್ಡಿ ನಿಮ್ದೆ ಹೇಳಿದೀನಿ.
ಹಾ ಓಕೆ ಓಕೆ ಬ್ರೋ. ಬ್ರೋ ನೀವು ಇನ್ನೂ ಪಂಚನೆ ಬಿಚ್ಚಿಲ್ವಾ? ತುಂಬಾ ಭಕ್ತಿ ಇದೆ ನೋಡಿ, ಇವನು ಅಷ್ಟೇ. ಅಂಡ್ ಇವಾಗ ಊಟ ಮಾಡಿ ಹೊರಟ್ಬಿಡೋದೆ guys. Yeah severe leg pain ನನ್ಗಂತೂ ದೇವರಾಣೆ ಆಯ್ತಲ್ಲ ಯಪ್ಪ, ಸಖತ್ತು. ಇವಾಗ ಊಟಕ್ಕೆ ನಾವೇನೇನ್ ತಿಂತಾ ಇದೀವಿ ಅಂದ್ರೆ, ಸೊ ಇವನು ಬಂದು ಮಶ್ರೂಮ್ ರೈಸ್ ಹೇಳಿದಾನೆ. Teju bro all in one noodles bro,
ಇದು all in one rice ಅಂತೆ bro, all in one rice.
Emotional damage.
all in one noodles. ನಾನು ಮತ್ತೆ Anand bro veg fried rice ಹೇಳಿದ್ದೀವಿ. ಎಲ್ಲಿಂದ ನನಗೆ ಮಾತಾಡಕ್ಕಾಗ್ಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಅಷ್ಟು ಕಾಲ್ ನೋವ್ತಿತ್ತು, ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ನೈಟೇ ಹೊರಡೋಣ ಅಂತ ಅನ್ಕೊಂಡು ನಾವು ಜೀಪಲ್ಲಿ ಹೊರಟ್ವಿ. ಅಲ್ಲಿ ಜೀಪ್ ಟೈಮಿಂಗ್ಸ್ ಎಲ್ಲ ಹನ್ನೆರಡು ಗಂಟೆಗೆ ಲಾಸ್ಟ್ ಇರ್ತಿತ್ತು. ಹನ್ನೊಂದುವರೆಗೆ ಹೊರಡೋಣ, ಹನ್ನೊಂದು ಮುಕ್ಕಾಲ್ಗೆ ಹೊರಡೋಣ ಅಂತ ಅವರು ಜೀಪ್ ಡ್ರೈವರ್ ಹೇಳ್ತಿದ್ರು. ಹಂಗೆ ಇನ್ನು ನಾಲ್ಕೈದು ಜನ ತುಂಬಿಸ್ಕೋಬೇಕಿತ್ತು, ಅದಕ್ಕೋಸ್ಕರ ಅವ್ರು ವೇಟ್ ಮಾಡ್ತಿದ್ರು. ಅವ್ರೆಲ್ಲರೂ ಬಂದ ಮೇಲೆ ಜೀಪ್ ಅಲ್ಲಿ ಹೊರಟ್ವಿ. ಜೀಪ್ ಅಲ್ಲಿ ಎಲ್ಲರೂ ತುಂಬೋಗ್ಬಿಟ್ಟಿದ್ರು, ಅದಕ್ಕೆ ನಾವು ನಾಲ್ಕು ಜನ ಕಂಜೆಸ್ಟೆಡ್ ಆಗಿ ಅಲ್ಲೇ ಕುತ್ಕೊಂಡಿದ್ವಿ. ಜೀಪ್ ನಿಲ್ಸಿದ ಮೇಲೆ ಬೆಂಗಳೂರು ಬಸ್ ಹತ್ಕೊಂಡ್ವಿ. ಆಮೇಲೆ ಫಸ್ಟ್ ಸ್ಟಾಪ್ ಬಂದಿದ್ದು ತೇಜಸ್ ಅವ್ರದ್ದು. ಸೊ ಅದಕ್ಕೆ ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ರು ಅವರು. ನೆಕ್ಸ್ಟ್ ನಮ್ ಸ್ಟಾಪ್ ಬಂತು, ಆನಂದ್ ಬ್ರೋಗೆ ಬಾಯ್ ಹೇಳ್ಬಿಟ್ಟು ನಾವು ಹೊರಟ್ವಿ. ಸೊ ಇಲ್ಲಿ ಏನ್ ತೋರಿಸ್ತಾ ಇದ್ದೀನಿ ಅಂದ್ರೆ, ಇವೆರಡು ಕಾಲು ಸಿವಿಯರ್ ಪೇನ್ ಬರ್ತಿತ್ತು, ಅದಕ್ಕೋಸ್ಕರ ಈ ಪಾರ್ಟ್ ಅಲ್ಲಿ ನನಗೆ ನೋವ್ತಿದೆ ಅಂತ ತೋರಿಸ್ತಾ ಇದ್ದೀನಿ. ಬಸ್ ಸ್ಟಾಪ್ ಹೋಗ್ಬಿಟ್ಟು ಬಸ್ ವೇಟ್ ಮಾಡ್ತಿದ್ವಿ. ನಿನ್ನೆ ಒಂದ್ ಸ್ವಲ್ಪ ಟ್ಯಾಬ್ಲೆಟ್ ತಗೊಂಡಿರೋದಕ್ಕೆ ಇವಾಗ ಒಂದ್ ಸ್ವಲ್ಪ ನೋವು ಕಮ್ಮಿ ಆಗಿತ್ತು. ನಾನು ಈ ತರ ವಾಯ್ಸ್ ಕೊಡ್ತಿರೋದಕ್ಕೆ ನಿಮ್ಗೆ ಏನಾದ್ರು ಬೋರು, ಬೇಜಾರು ಅಥವಾ ಏನಾದ್ರು ಇಂಟ್ರೆಸ್ಟ್ ಇಲ್ಲದೆ ಇರೋ ತರ ಇರ್ತಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನೆಕ್ಸ್ಟ್ ಟೈಮ್ ಹಂಗಿರಲ್ಲ, I try my best. So finally bus ಬಂದ್ಮೇಲೆ ನಾನು ರಿತಿಕು ಇಬ್ರು ಟಿಕೆಟ್ ತಗೊಂಡು ಮನೆಗೆ ಹೊರಟ್ವಿ. ನನ್ ಸ್ಟಾಪ್ ಬಂದ್ಮೇಲೆ ರಿತಿಕ್ಗೆ ಬಾಯಲ್ಲಿ ಬಿಟ್ಟು ಬಸ್ ಇಳ್ದೆ. ಬಸ್ ಇಳಿದ ತಕ್ಷಣ ಕೆಳಗಡೆ ನಮ್ಮ ಅಪ್ಪ ಇದ್ರು. ಏನಕ್ಕಂದ್ರೆ ಕರ್ದಿದ್ದೆ ಅವ್ರನ್ನ, ಕಾಲ್ ನೋವು ಇರೋದ್ರಿಂದ ನಡೆಯಕ್ಕಾಗಲ್ಲ ಅಂದ್ಬಿಟ್ಟು ಬಸ್ ಸ್ಟಾಪ್ ಹತ್ರ ಬಾ ಅಂತ ಕರ್ದಿದ್ದೆ. ಫೈನಲಿ ಆ ನೋವೆಲ್ಲ ತಡ್ಕೊಂಡು ನಮ್ಮ ಅರಮನೆಗೆ ಬಂದೆ. ಬಂದಿದ ತಕ್ಷಣ ಅಮ್ಮಂಗೊಂದು ಗುಡ್ ಮಾರ್ನಿಂಗ್ ಹೇಳಿ ಆಮೇಲೆ ಬ್ಯಾಗ್ ಅಲ್ಲಿರೋ ಐಟಮ್ಸ್ ಎಲ್ಲ ನಮ್ಮ ಅಮ್ಮಂಗೆ ತೋರಿಸ್ತಾ ಇದ್ದೆ. ಸೊ ಈ ವಿಗ್ರಹನ ಅಲ್ಲಿಗೆ ಇಡು ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲಿ ಹೋಗಿ ಇಟ್ಟೆ. ಅಂಡ್ ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಿತ್ತು ಅಲ್ಲಿ ಇಟ್ಟಾಗ. ಈ ಫೋಟೋ ಜೊತೆಗೆ ಅದೊಂದು ವಿಗ್ರಹ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಓಕೆ ಗೈಸ್, ಸೊ ನಾನು ತಿರುಪತಿ ಎಂಡಿಂಗ್ ಟೈಮಲ್ಲಿ ಮಾತಾಡಲಿಲ್ಲ, ವಾಯ್ಸ್ ಓವರ್ ಕೊಟ್ಟೆ. ಏನಕ್ಕಂದ್ರೆ ಹೆವಿ ಹೆವಿ ಸಿವಿಯರ್ ಪೇನು ನೆನ್ಸ್ಕೋಬೇಕು, ಅರ್ಥ ಮಾಡ್ಕೊಳ್ಳಿ ಎಷ್ಟು ಪೇನ್ ಇತ್ತು ಅಂದ್ರೆ ಅಷ್ಟೊಂದು ಪೇನ್ ಇತ್ತು. ಸೊ ಅದಕ್ಕೆ ನನ್ನ ಕೈಲಿ ಮಾತಾಡೋಕ್ಕೂ ಆಗಲಿಲ್ಲ.
ಮನೆಗೆ ಬಂದು ಬಂದಂಗೆ ನಾನು ಮಲ್ಕೊಂಡ್ಬಿಟ್ಟೆ. ಆ್ಯಂಡ್ ಸುಮ್ಮನೆ ಜಸ್ಟ್ ಏನದು ಬಸ್ಸಲ್ಲಿ ಹೋಗ್ತಿರೋದು ವಿತೌಟ್ ಟಾಕು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಆ್ಯಂಡ್ ತಿರುಪತಿಲಿ ಏನೇನಾಯ್ತು ಅಂದ್ರೆ, ನಾರ್ಮಲ್ ಆಸ್ it is ನಾವು ಹೋದ್ಮೇಲೆ ಆ, ನಾವು ಫ್ರೆಶ್ ಅಪ್ ಆಗಿ ಫಸ್ಟ್ ದೇವ್ರ ದರ್ಶನಕ್ಕಂತ ಯಾವ್ದಕ್ಕೆ ಹೋಗಿದ್ರೆ ವರಸ್ವಾಮಿ ಟೆಂಪಲ್ಗೆ. ಅದನ್ನ ಮುಗಿಸ್ಕೊಂಡು ಆಚೆ ಬರೋಷ್ಟರಲ್ಲಿ ಒಂದೂವರೆ ಆಗಿತ್ತು. ಒಂದೂವರೆಗೆ ಡೈರೆಕ್ಟ್ ನಾವು ಫ್ರೀ ದರ್ಶನ ಹೋಗ್ಬಿಟ್ವಿ. ಅಂದ್ರೆ ಫ್ರೀ ಫ್ರೀಯಾಗಿ ಕೊಡ್ತಾರಲ್ಲ ಅದೇ ದರ್ಶನಕ್ಕೆ ಹೋಗ್ಬಿಟ್ವಿ. ಯಾಕಂದ್ರೆ ನಮಗೆ ನಾಳೆ ಬೆಳಗ್ಗೆ ಮೂರು ಗಂಟೆಗೆ ಇದ್ದಿದ್ದು. ಸೊ ಇವತ್ತು ಕಮ್ಮಿ ಜನ ಅಂತ ಕೇಳ್ಪಟ್ವಿ, ಅದಕ್ಕೋಸ್ಕರನೇ ಡೈರೆಕ್ಟ್ ಎರಡು ಗಂಟೆಗೆ ಹೋದ್ವಿ. ಎರಡು ಗಂಟೆ ಒಳಗಡೆ ಹೋದ್ಮೇಲೆ ಒಳಗಡೆ ಹೋಗಿ ಲಾಕ್ ಆದ್ವಿ. ಆ್ಯಂಡ್ ನಾಲ್ಕು ಅವರು ಅಲ್ಲೇ ಒಂದು ಎರಡು ಅವರ್ ನಿದ್ದೆ ಮಾಡ್ಬಿಟ್ವಿ. ನಾಲ್ಕು ಅವರ್ ಆದ್ಮೇಲೆ ಅಂದ್ರೆ ಆರು ಗಂಟೆ ಆರೂವರೆ ಹಂಗೆ ಓಪನ್ ಮಾಡಿದ್ರು. ಓಪನ್ ಮಾಡಿದ ತಕ್ಷಣ ಅಲ್ಲಿಂದ ಆಚೆ ಬಂದಿದ್ದು ಏಳುವರೆಗೆ. ಏಳುವರೆಗೆ ಆಚೆ ಬಂದ್ಮೇಲೆ ಅಲ್ಲೊಂದು ಮೆರವಣಿಗೆ ನಡೀತಿತ್ತು. ಆ ಮೆರವಣಿಗೆ ಬಿಟ್ಟು ನಾವು ಆ ಕಡೆ ಹೋಗ್ಬೇಕಿತ್ತು, ಯಾಕಂದ್ರೆ ನಮ್ಮ ಮೊಬೈಲ್ ಎಲ್ಲ ಆ ಕಡೆ ಇತ್ತು. ಆ ಕಡೆ ಹೋಗೋದಿಕ್ಕೇನೆ ನಾವು ಟೆಂಪಲ್ನೇ ಎರಡು ಎರಡೆರಡು ಸರಿ ರೌಂಡ್ ಹೊಡೆದ್ಬಿಟ್ವಿ. ಅಲ್ಲೇ ನನಗೆ ತುಂಬಾ ಎಫೆಕ್ಟ್ ಆಗ್ಬಿಡ್ತು, ಹೆವಿ ಪೇನ್ ಬಂದ್ಬಿಡ್ತು ಕಾಲ್ ಮಾತ್ರ. ಏನೋ ಹೆಂಗೋ ಮಾಡ್ಬಿಟ್ಟು ಒಟ್ಟಿನಲ್ಲಿ ಹೋಗಿ ಮೊಬೈಲ್ ತಗೊಬಂದು ಆ, ಕರ್ಪೂರ ಹಚ್ಚಿ ಲಾಸ್ಟಿಗೆ ನೀವು ನೋಡಿದ್ದೀರ ಲಾಸ್ಟ್ ಕ್ಲಿಪ್ಪು, ಕರ್ಪೂರ ಹಚ್ಬಿಟ್ಟು ಆ, ಊಟ ಮಾಡ್ಕೊಂಡು ಅಲ್ಲಿಂದ ಬಂದ್ಬಿಟ್ವಿ, ಜೀಪ್ ಹತ್ಕೊಂಡು ಬಂದ್ಬಿಟ್ವಿ. ಅಷ್ಟೇ ಸೀನ್ ನಡೆದಿದ್ದು. ಬಟ್ severe leg pain ಆಯಿತು, ಸಖತ್ ಅಂದ್ರೆ ಸಖತ್ ಲೆಗ್ ಪೇನು. ಈ ಲೆಗ್ಗಿಂದ ಹಂಗೆ ಹೋಗ್ತಾ ಹೋಗ್ತಾ ಬಾಡಿ ಇಲ್ಲಿವರೆಗೂ ಬಾಡಿ ಎಲ್ಲ ಪೇನ್ ಬರಕ್ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ನಾನು ಯಾವ ವಿಡಿಯೋ ಮಾಡೋಕೆ ಹೋಗಿಲ್ಲ. And so Tirupati vlog complete vlog ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡ್ಕೊಂಡು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ take care, love you all, keep supporting, bye.
Yes, I do the cooking, yes, I do the cleaning. Yes, I